Okay guys, ನೋಡ್ಬೋದು ನಮ್ಮ ಬರ್ಡ್ಸ್ಗಳಿಗೆ ಇದು ಆ್ಯಕ್ಚುಲಿ ಇದನ್ನು ಆಫ್ರಿಕನ್ ಲವ್ ಬರ್ಡ್ಸ್ಗೆ ನೆಸ್ಟಿಂಗ್ ಮೆಟೀರಿಯಲ್ ಆಗು ಕೊಡ್ಬೋದು ನೀವು, ಮಾಡ್ಕೊಂತಾವು ಇದರಲ್ಲಿ. ಬಟ್ ಇದೇ ಒಣಗಿದ್ರೆ ಚೆನ್ನಾಗಿರುತ್ತೆ, ಒಣಗಿದ್ಮೇಲೆ ಕೊಡಬೇಕು. ಈಗಲೇ ಹಸಿದು ಕೊಟ್ಟರೆ ತಣ್ಣಗಾಗುತ್ತೆ, ಇದು ತಣ್ಣಗಿದೆ. ಸೊ ನಾನು ಏನಕ್ಕೆ ಅಂದರೆ ನಮ್ಮ ಬರ್ಡ್ಸ್ಗಳಿಗೆ ಈ ಜೋಳ ಕೊಡೋಕ್ಕೋಸ್ಕರ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ, ಎಲ್ಲ ಕೇಜ್ಗೂ ಒಂದೊಂದು. ಸೊ ಯಾವಾಗಲೂ ಕೊಡಲ್ಲ ಗೈಸ್ ನಾನು, ಈ ಥರ ಒಕೇಶ್ನಲಾಗಿ ಸಿಕ್ಕಿದಾಗ, ಒಂದು ಒಳ್ಳೆ ಪ್ರೈಸಿಗೆ ಸಿಕ್ಕಿದಾಗ ಕೊಡ್ತೀನಷ್ಟೇ. ಸೊ ಇದರಲ್ಲಿ ಆ್ಯಕ್ಚುಲಿ 10 ಜೋಳ ಇದೆ. 10 ಜೋಳನ ಒಂದೊಂದು ಜೋಳನೂ 3-3 ಪೀಸ್ ಮಾಡಿದ್ದೀನಿ. ಯಾಕೆಂದರೆ 10 ಜೋಳ ದೊಡ್ಡ ದೊಡ್ಡದಿರುತ್ತಲ್ಲ, ಸೊ ಪೀಸ್ ಮಾಡಿಲ್ಲ ಅಂದರೆ ನಾನು ಎಲ್ಲ ಬರ್ಡ್ಸ್ಗೂ ಹಾಕೋಕ್ಕಾಗಲ್ಲ. ಆಲ್ಮೋಸ್ಟ್ ಒಂದು 30 ಪೀಸ್, 29 ಪೀಸ್ ಏನೋ ಆಗಿದೆ, 29 30 ಆಗಿದೆ. ಸೊ ಇಷ್ಟನ್ನು ನಮ್ಮ ಬರ್ಡ್ಸ್ಗಳಿಗೆ ಕೊಡೋದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಓಕೆ ಗೈಸ್, ನೋಡ್ಬೋದು ಇವಾಗ ಜೋಳ ಎಲ್ಲ ಹಾಕ್ಬಿಟ್ಟು ಬಂದೆ ಬರ್ಡ್ಸ್ಗಳಿಗೆ. ಸೊ ನೋಡ್ಬೋದು ನಮ್ಮ ಹೊಸ ಬರ್ಡ್ಸ್ಗಳು ಬ್ರೀಡಿಂಗ್ಗೋಸ್ಕರ ಮಡಕೆಗಳ್ನ ಇಕ್ತಾಯಿದ್ದೀನಿ. ಸೊ ಮಡಕೆಗಳ್ನ ಕೊಡ್ತಾಯಿದ್ದೀನಿ ಈ ಸರಿ. ಮೊದಲೆಲ್ಲ ನಾನೇನು ಯೂಸ್ ಮಾಡ್ತಾಯಿದ್ದೆ ಅಂತಂದರೆ, ಸ್ಟಾರ್ಟಿಂಗ್ ಶುರು ಮಾಡಿದಾಗ ಮಡಕೆಯಿಂದನೇ, ಮಡಕೆಲೇ ಬ್ರೀಡ್ ಮಾಡಿಸ್ತಾ ಇದ್ದು. ಸೊ ಒಂದಷ್ಟು ಪೇರ್ ಮಡಕೆಲ್ಲ ಬ್ರೀಡ್ ಮಾಡೋಣ ಅಂದ್ಬಿಟ್ಟು ಈ ಮಡಕೆಗಳಿಗೆಲ್ಲ ಇವಾಗ ಪೇಂಟ್ನ ಹೊಡೆದಿದ್ದೀನಿ. ನೆಕ್ಸ್ಟು ನಮ್ಮ ಇಲ್ಲಿ ಕೇಜ್ಗಳು ನೋಡ್ಬೋದು, ಹೊಸ ಕೇಜ್ಗಳು ಎಲ್ಲ ಸುತ್ತಿ ಎಲ್ಲ ತಂದಿದ್ದೀನಿ ಗೈಸ್, ರೆಡಿ ಮಾಡಬೇಕು. ಸೊ ಆಮೇಲೆ ಒಂದೇ ಒಂದು ಸ್ಟ್ಯಾಂಡ್ ಇದೆ ಗೈಸ್ ಲಾಸ್ಟು. ನೋಡಿ, ಯಾರಿಗಾರ ಬೇಕಿತ್ತು ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ನೋಡ್ಬೋದು ಒಂದೇ ಒಂದು ಸ್ಟ್ಯಾಂಡ್ ಇರೋದು. ಸೊ ನೋಡಿ, ಯಾರಿಗಾರ ಬೇಕಿತ್ತು ಅಂದರೆ ವಾಟ್ಸಪ್ ಮಾಡಿ, ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಇರುತ್ತೆ. ಸೊ ನಾನಿದು ಇವಾಗ ಪೇಂಟ್ ಹೊಡೆದಿದ್ದೀನಿ, ಸ್ವಲ್ಪ ಡ್ರೈ ಆಗಿಬಿಟ್ಟಿದ್ದೀನಿ ಬಿಸಿಲಲ್ಲಿ. ಕೇಜ್ ಎಲ್ಲ ಸೆಟಪ್ ಮಾಡಿ ಮಡಕೆ ಎಲ್ಲ ಫಿಟ್ ಮಾಡಿ ಸಿಗ್ತೀನಿ ನಿಮಗೆ. ಆದರೆ ಮಧ್ಯ ಮಧ್ಯದಲ್ಲೂ ಒಂದೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಮಾಡ್ತೀನಿ, ಕೇಜ್ ಸೆಟ್ ಮಾಡ್ಬೇಕಾರೆ ಮತ್ತು ಮಡಕೆಗಳ್ನ ಫಿಟ್ ಮಾಡ್ಬೇಕಾರೆ. ಆಮೇಲೆ ಎಷ್ಟೊಂದು ಜನ ಕೇಳ್ತಾ ಇರಲ್ಲ ಬರ್ಡ್ಸ್, ನಮ್ಮ ಬರ್ಡ್ಸ್ ಬಜೀಸ್ಗೆ ಮಡಕೆ ಯಾವ ರೀತಿಯಲ್ಲಿ ಸೆಟ್ ಮಾಡೋದು ಅಂತ. ಆ್ಯಕ್ಚುಲಿ ನಾನು ವೀಡಿಯೋ ಮಾಡಿದ್ದೀನಿ ಗೈಸ್, ತುಂಬ ಹಳೇ ವಿಡಿಯೋ. ಅದೇ ಒಂದು ಪೇರ್ ಬಜೀಸ್ಗೆ ಯಾವ ಥರ ಬ್ರೀಡಿಂಗ್ ಸೆಟಪ್ ಮಾಡೋದು ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗೂ ವ್ಯೂಸ್ ಬಂದಿದೆ ಅದಕ್ಕೆ. ಸೊ ನೀವು ಅದನ್ನು ಒಂದ್ಸರಿ ಹೋಗಿ ನೋಡ್ಬೋದು ಇನ್ನೂ ಡೀಟೇಲಾಗಿ ಬೇಕು ಅಂತಂದರೆ. ಈಗ ನಾನು ಈ ಕೇಜಲ್ಲಿ ನಾನು ಹೆಂಗೆ ಸೆಟಪ್ ಮಾಡ್ತೀನಿ ಇದನ್ನು ನಾನು ನಿಮಗೆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಓಕೆ ಗೈಸ್, ನೋಡ್ಬೋದು ಇವಾಗ ಮಡಕೆ ಎಲ್ಲ ಫಿಟ್ ಮಾಡಿದ್ದೀನಿ. ಇದನ್ನು ಒಳಗಡೆ ಶಿಫ್ಟ್ ಮಾಡಬೇಕು ಇವಾಗ. ಕೆಳಗಡೆ ಅಲ್ಲೊಂದು ಕೇಜ್ ಇಲ್ಲೆಲ್ಲ ಇದೆಯಲ್ಲ, ಇದನ್ನು ಅಲ್ಲಿ ಇಡಬೇಕು. ಸೊ ಇವಾಗ ನೋಡ್ಬೋದು ಯಾವ ಥರ ಕಾಣ್ತಾ ಇದೆ ಅಂತ.
ಗೊತ್ತಾಗ್ತಾ ಇದೆ ಅನ್ಕೋತೀನಿ, ಎಲ್ಲ ಕಾಣಿಸ್ತಾ ಇದೆ ಅನ್ಕೋತೀನಿ. ಎಲ್ಲದಕ್ಕೂ ಮಡಕೆನ ಫಿಕ್ಸ್ ಮಾಡಿದ್ದೀನಿ. ಈ ಥರ ಮಡಕೆ ಒಂದು ಫಸ್ಟ್ ಟೈಮ್ ನನಗೆ ಸಿಕ್ಕಿರೋದು, ಅದೇ ಈ ಥರ ಸ್ವಲ್ಪ ಉಲ್ಟಾ ಥರ. ಸೊ ನೋಡಿ, ಮಡಕೆ ಕೆಳಗಡೆಯಿಂದ ಹೋಲಿರುತ್ತೆ. ಸೊ ಅದಕ್ಕೆ ಮುಂದ್ಗಡೆ ಕತ್ಲೆ ಮಾಡಬೇಕು ಅಂದ್ಬಿಟ್ಟು ಒಂದು ಕಾರ್ಡ್ಬೋರ್ಡ್ ಶೀಟ್ನ ಮುಚ್ಚಿದ್ದೀನಿ. ಒಂಚೂರು ಬೆಳಕು ಬಂದ್ರೂ ಆ ಕಾರ್ಡ್ಬೋರ್ಡ್ ಶೀಟ್ನ ಕಡ್ದಾಕೋ ಚಾನ್ಸಸ್ ಇರುತ್ತೆ. ಸೊ ನೋಡ್ಬೋದು, ಇದನ್ನೆಲ್ಲ ಇವಾಗ ಒಳಗಡೆ ಶಿಫ್ಟ್ ಮಾಡಬೇಕು. ಶಿಫ್ಟ್ ಮಾಡಿಬಿಟ್ಟು ಎಲ್ಲ ಸೆಟ್ ಮಾಡಿ ನಿಮಗೆ ಸಿಗ್ತೀನಿ. ನೋಡಿ ಎಲ್ಲ ಇಲ್ಲಿ ಆ್ಯಕ್ಚುಲಿ ಗೈಸ್ ಇದು ಇಲ್ಲಿ ಇಟ್ಟಿದ್ದೀನಿ, ಇದು ರೆಡಿ ಮಾಡೋದಕ್ಕೋಸ್ಕರ ಇಟ್ಟಿದ್ದು. ನೋಡಿ ಗೈಸ್, ಈಗ ಕರೆಕ್ಟಾಗಿ ನೋಡಿದ್ರೆ 5 kg ಇಡ್ಬೋದು. ನೋಡಿ, ಸೇಮ್ ಸ್ಟ್ಯಾಂಡೇನೆ, ಆ ಥರದ್ದೇ ಸ್ಟ್ಯಾಂಡು ನನ್ನ ಹತ್ರ ಎಲ್ಲ ಇದೆ, ಬೇಕಿದ್ರೆ ನೋಡಿ. ನೋಡಿ ಅಲ್ಲೊಂದು ಇಡ್ಬೋದು, ಅದು ಇಲ್ಲಿದೆ, ಆಮೇಲೆ ಇಡಬೇಕು. ನೋಡ್ಬೋದು ಇಲ್ಲಿ ಹೆಲಿಕಾಪ್ಟರು. ಸೊ ನನ್ನ ಕಾಲು ಬೆಂಟ್ ಬಗ್ಗೆ ಮಾತಾಡಿದ್ನಲ್ಲ, ನೋಡಿ ಸ್ವಲ್ಪ ಅಷ್ಟೇ, ಒಂಚೂರು ಕಾಲು ಬೆಂಡ್ ಆಗಿದೆ ಅಷ್ಟೇ, ಬಟ್ ಒಂದು ಕಾಲು ಮಾತ್ರ ಆಗಿದೆ ಬೆಂಡು. ಸೊ ಹೆಲಿಕಾಪ್ಟ್ರು ಮರಿ ಇದು ನೋಡ್ಬೋದು. ಹೇಗಿದೆ ಈ ಬರ್ಡು ಅಂತ ಕಮೆಂಟ್ ಮಾಡಿ, ಹೇಗೆ ಕಾಣಿಸ್ತಾ ಇದೆ ಅಂತ ಕೂಡ ಕಮೆಂಟ್ ಮಾಡಿ. ಇದು actually rainbow pied, rainbow spangle pied ಇದು. ಇದು ಪೇರೆಂಟ್ಸು ಅಲ್ಬಿನೋ ಇರೋದಪ್ಪ. ನೋಡಿ ಇದ್ರ ಮರಿ ಪೈಡ್ ಬಂದೈತೆ, ಹೇಗೆ ಏನು ಅಂತ. ಮೋಸ್ಟ್ಲಿ ಅಜ್ಜಿ ತಾತ ಯಾವ್ದಾರ ಪೈಡ್ ಇರ್ಬೋದೇನೋ.
ಗೈಸ್ ನೋಡಿ, ಇದು ಮರಿ ಓಪನ್ ಆಗಿದೆ, ಇದು ಒದ್ದಾಡ್ತಾ ಇದೆ ನೋಡಿ. ಅದ್ರ ಅಪ್ಪ ಅಮ್ಮ ಗೊತ್ತಾಗ್ತಿಲ್ಲ, ಆಚೆ ಎಸ್ಬಿಟ್ಟವ್ರೆ. ಗೈಸ್ ಮರಿ ಬಂದೇ ಬಿಡ್ತು. 2 ನಿಮಿಷದಲ್ಲಿ ಹ್ಯಾಚ್ ಮಾಡಿಸ್ಬಿಟ್ಟೆ ನಾನೇನೆ.